ಅಮ್ಮ ಏನಮ್ಮ ನೀನು? ಅಲ್ಲ, ಕಮಲನ್ಗೆ ಶ್ರೀಮಂತರ ಮನೆ ಹುಡುಗುಗೆ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳಿ ಅಪ್ಪಯ್ಯ ಇಷ್ಟೊಂದು ಓಡಾಡ್ತೈತಿ, ನೀನೇನು ಹೇಳ್ತಾನೆ ಇಲ್ವಲ್ಲಪ್ಪ, ಸುಮ್ಮನೆ ಇದೆಯಾ? ಹಾ, ನಾನು ಮಾತ್ರ ಅಂತ ಬಡವ್ರ ಮನೆ ಕೊಟ್ಟು ಆ ಕಮಲಿನ ಶ್ರೀಮಂತರ ಮನೆ ಕೊಟ್ರೆ ನನಗೂ ನಿನ್ಗೂ ಮರ್ಯಾದೆ ಇರುತ್ತೆ ನಮ್ಮ. ಅವ್ರ ಎದುರಿಗೆ ನಾವು ಸದರಾಗಲ್ವೇ ಆ ದೇವಮ್ಮ ಮತ್ತೆ ಆ ಕಮಲಿ ಎದುರಿಗೆ? ಹಾ, ನನಗೂ ಅದೇ ಯೋಚನೆ ಕಣೆ. ಆದ್ರೆ ಏನ್ ಮಾಡೋದು ಹೇಳು? ಆ ಏನಾನ ಹೇಳಿರೆ ನಿಮ್ಮಪ್ಪಯ್ಯ, ಅವರು ನನ್ನ ಹೆಂಡ್ತೀನಿ, ಅವಳು ನನ್ನ ಮಗಳೇನೆ, ನನ್ನ ಮಗಳಿಗೆ ಮದ್ವೆನ ನಾನು ಮಾಡ್ದೆ ಇನ್ಯಾರು ಮಾಡ್ತಾರೆ, ಹಂಗೆ ಹಿಂಗೆ ಅಂತನ ಭಾಷಣ ಬಿಗಿತೆ, ನನಗೆ ಸಿಟ್ಟು ಬರುತ್ತೆ, ಸುಮ್ಮನೆ ಜಗಳ ಯಾಕೆ ಅಂತನ ಸುಮ್ಮನಾಗಿದ್ದೀನಿ. ಹೆಂಗಾದ್ರೂ ಮಾಡ್ಕೊಂಬ್ಲಿ ಹೇಳು, ಅವಳದೊಂದು ಮದುವೆ ಮಾಡಿ ಕಳ್ಸಿರತ್ತ ಇನ್ಯಾತು ಇರಲ್ಲ, ಅತ್ಲಾಗೆ ನೆಮ್ಮದಿಯಾಗಿರ್ಬೋದು ಅಂತ ಹೇಳಿ ಸುಮ್ಮನಾಗಿದ್ದೀನಿ ನಾನು. ಇನ್ನೇನು ಕೇಳೋಣ ಹೇಳು? ನಿಮ್ಮಪ್ಪ ಏನನ ಕೇಳಿದ್ರೆ ನನ್ನೇ ಬೈತಾನಲ್ಲ. ಹ್ಞೂ, ಸುಮ್ಮನೆ ಇಲ್ಲದೆಲ್ಲ ಜಗಳ ಯಾಕೆ ಅಂತ ಸುಮ್ಮನೆ ಆಗಿದ್ದೀನಮ್ಮ. ಹ್ಞೂ, ಮದುವೆ ಮಾಡ್ಕೊಂಡು ಹಾಳಾಗೋಗ್ಲಿ ಬಿಡು, ನಮ್ಗೆ ಏನಾಗ್ಬೇಕಾಗೈತಿ. ಹಾಂ, ಶ್ರೀಮಂತರ ಮನೆ ಆದ ತಕ್ಷಣ ಅಲ್ಲಿ ಅವ್ರ ಅತ್ತೇನೋ ಅವ್ರ ನಾದ್ನಿನೋ ಯಾರಾದ್ರೂ ಇದ್ರೆ ಸರಿಯಾಗಿ ಅಯ್ಯ ಅನ್ನಿಸ್ತಾರ ಅವಳನ್ನ. ಹಾಂ, ಬಡವ್ರ ಮನೆನೇ ವಾಸಿ ಸುಮ್ಮನಿರಮ್ಮ, ಶ್ರೀಮಂತರ ಮನೆ ಅಂತ ಹೇಳಿ ಹೋದ್ರೆ ಅಷ್ಟೇನೆ, ನೂರೆಂಟು ಕೆಲಸ ಕೊಟ್ಟು ಅಯ್ಯ ಅನ್ನಿಸ್ತಾರೆ. ಹಾಂ, ಮನೆ ಕೆಲಸ ತಳಿಕೆಣಂಗೆ ಇಕ್ಕೆಂತಾರೆ ಇವಳನ್ನ. ನೀನೇನು ತಲೆ ಕೆಡಿಸ್ಕೆ ಬೇಡ, ಸುಮ್ಮನಿರು. ಹಾಂ, ಆ ಮನೆಗೆ ಯಾರೋ ಒಬ್ಳು ಏನೋ ಗಂಡ ಗಂಡನ್ ಬಿಟ್ಟು ಬಂದಿರಲ್ಲ ಇದ್ದಾಳಂತೆ ನಾದ್ನಿಯನ. ಹಾಂ, ಅವ್ರ ಅವ್ರಿಗೇನೋ ಅಣ್ಣ ಆಗ್ಬೇಕೋ ತಂಗಿ ಆಗ್ಬೇಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಟ್ಟಿನಲ್ಲಿ ಗಂಡನ್ ಬಿಟ್ಟು ಬಂದಿರಲ್ಲ ಇದ್ದಾಳಂತೆ ಅವಳೊಂದಿಟ್ಟು ಬಜಾರಿ ಅಂತಿ. ಹಾಂ, ಅವಳು ಇವಳನ್ನ ನೆಮ್ಮದಿಯಾಗಿ ಜೀವನ ಮಾಡಕ್ಕೆ ಬಿಡಲ್ಲ ಬಿಡು. ಹ್ಮ್, ಅಂತ ಮನೆಗೆ ಹೋಗ್ಲಿ ಅಯ್ಯ ಅಂಬ್ಲಿ. ಹಾ, ಆ ಕಮಲಿ ಆದ್ರೂನು ಅವಳು ಯೋಚನೆ ಇರ್ತಾಳೆ ನಾದ್ನಿ. ಅವಳು ಇವಳು ಏನಾದ್ರು ಗಂಡ ಇಲ್ಲದೆಲ್ಲ ಹೇಳ್ಕೊಟ್ಟು ಮನೆ ಬಿಟ್ಟು ಓಡಿಸಿರೆ ಹಾ ಅವಾಗ ಮಹಾರಾಣಿ ಆಗ್ತಾಳೆ ಆ ಮನೆಗೆ ಇವಳೇನೆ. ನಾವು ಅವಳು ನೋಡಿ ಹೊಟ್ಟೆ ಉರ್ಕೊಂಬದಷ್ಟೇ ನನ್ಗೆ ಉಳಿದಿರೋದು ಆಮೇಲೆ. ಹ್ಮ್, ಹೆಂಗಾದ್ರೂ ಮಾಡಿ ಮದ್ವೆ ನಿಲ್ಸಮ್ಮ ಅಂತಂದ್ರೆ ನೀನು ಸುಮ್ಮನೆ ಕೈ ಕಟ್ಕೊಂಡ್ ಕುಕ್ಕಂತೀಯ. ಹ್ಮ್, ಅದಕ್ಕೆ ಏನಮ್ಮ ಮಾಡೋಣ, ನಿಮ್ಮಪ್ಪ ಒಳಗೆ ಐತಿ. ಹ್ಮ್, ಸುಮ್ಮನಿರು, ಕೇಳಿಸ್ಕೊಂಡ್ರಿ ಆಮೇಲೆ ನಾನು ನಿನ್ನ ಬೈತಾನೆ ನಿಮ್ಮಪ್ಪಯ್ಯ. ಸುಮ್ಮನೆ ಬಾಯ್ ಮಾಡಬೇಡ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಬ್ಲಿ ಬಿಡು. ಹ್ಮ್, ಹೊಟ್ಟೆಲಿ ನೀನು ಇವತ್ತು ಎರಡಕ್ಕೊಂದು ತೀರ್ಮಾನ ಮಾಡು ಅಷ್ಟೇ. ಆ ಅಪ್ಪಯ್ಯನ ಅಲ್ಲಿಗೆ ಹೋಗ್ದಂಗೆ ಮಾಡು ಅಷ್ಟೇ. ಈಗ ಏನು ಮಾಡೋಣ? ಹಾ, ಏನ್ ಮಾಡ್ತೀಯ ಏನೋ ಗೊತ್ತಿಲ್ಲ. ಆ ಅಪ್ಪಯ್ಯನ ಹೋಗ್ಬೇಡ ಅಂತನ ತಡಿ, ಅವಳಿಗೆ ಗಂಡನ ಹುಡುಕ್ಬೇಡ, ಮದ್ವೆನು ನೀನು ಮಾಡಬೇಡ ಅಂತನ ನೀನು ಹೇಳು, ಸಿಟ್ನಾಗ ಹೇಳ್ತೀನಿ. ಹ್ಮ್, ಅವಪ್ಪ ಯಾವಾಗ ಕೇಳೇ ಕೇಳುತ್ತೆ. ನೀನ್ ಸುಮ್ಮನಿದ್ರೆ ಆಗಲ್ಲ ಅಮ್ಮ, ಆಮೇಲೆ ಏನಿಲ್ಲ. ಆಯ್ತಾಯ್ತು, ಸುಮ್ಮನೆ ನಿಮ್ಮ ಅಪ್ಪ ಬರ್ಲಿ, ಇವಾಗ ಮಾತಾಡ್ತೀನಿ ಸರಿಯಾಗಿ. ಹಾ, ಅವನು ಅಣ್ಣಯ್ಯ ರಾಜ, ಅವನು ಹಂಗೆ ಮಾತಾಡ್ತಾನೆ ಅವಳ ಪರವಾಗಿನಿ. ಹ್ಮ್, ನಿನ್ ಜೀವನನ ನೀನ್ ಹಾಳು ಮಾಡ್ಕೊಂಡಿದ್ಯ, ಈಗ ಅವಳ ಜೀವನ ನೋಡಿ ಹೊಟ್ಟೆ ಉರ್ಕೊಂತೀಯ. ಸಾವುಕಾರ ಮನೆಗೆ ಮದ್ವೆ ಆಗ್ತೀನಿ ಅಂತಾನ ಸುಮ್ಮನಿರು. ಹಿಂಗೆಲ್ಲ ನಾ ಹೊಟ್ಟೆ ಉರ್ಕೊಂಡ್ರೆ ನಿನ್ಗೆ ಒಳ್ಳೇದಾಗಲ್ಲ, ಹಂಗೆ ಹಿಂಗೆ ಅಂತ ನನಗೆ ಬುದ್ಧಿ ಹೇಳಕ್ ಬರ್ತಾನೆ. ಅಯ್ಯೋ, ನಿಮ್ಮ ಅಣ್ಣ ಇವಾಗ ಅವ್ರನ್ನ ಮಾತಾಡ್ಸಲ್ಲ. ಹ್ಮ್, ನಾನು ಭಾಷೆ ತಾಂಡಿದ್ದೀನಿ, ಅವ್ರನ್ನ ಮಾತಾಡ್ಸೋದಾಗ್ಲಿ ಅವ್ರ ಮಂತಕ್ಕೆ ಹೋಗೋದಾಗ್ಲಿ ಮಾಡಬಾರ್ದು ಅಂತಾನ. ಅದಕ್ಕೆ ಇವಾಗ ಹೋಗಲ್ಲ ಅಲ್ಲಿ ಎಲ್ಲೂನು. ಹ್ಮ್, ಹೌದಾ? ಮತ್ತೆ ಅವ್ರ ಪರವಾಗಿ ಮಾತಾಡ್ತಾನೆ? ಮಾತಾಡ್ಲಿ ಬಿಡು, ಮಾತಾಡೋದಕ್ಕೆ ಏನಂತೆ. ಹಾ, ಅಪ್ಪ ಬಂತು ಅನ್ಸುತ್ತೆ, ಸುಮ್ಮನಿರು, ಮಾತಾಡ್ಬೇಡ. ಕೇಳು, ಹೋಗಕ್ ಬಿಡಬೇಡ.
ನಾನಿಲ್ಲೇ ಹೊರಗೆ ಹೋಗಿ ಬರ್ತೀನಿ ಕಣೆ ಕಳಿ.
ಹೊರಕ್ಕೆ ಅಂದ್ರೆ ಎಲ್ಲಿಗೆ ಹೋಗ್ತೀಯಾ? ಹೊಲ್ತಕ್ಕೆ ಹೋಗ್ತೀಯಾ ಏನೋ ಏನೋ ಎಲ್ಲಾದ್ರೂ ಬಡ್ಡಿ ವಸೂಲಿ ಮಾಡಕ್ ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯಾ? ಎಲ್ಲಿಗೆ ಅಂತ ಸರಿಯಾಗಿ ಹೇಳು.
ಅಯ್ಯೋ, ಇಲ್ಲೇ ಊರಕ್ಕೆ ಹೋಗ್ತೀನಿ.
ಏನು ಅವ್ರ ಮಂತಕ್ಕೆ ಹೋಗ್ತಾ ಇದೀಯಾ? ಹಾ, ಅಲ್ಲ ನೀನು ಆ ಕಮಲಿಗೇನೋ ಶ್ರೀಮಂತರ ಮನೆ ಗಂಡು ಹುಡುಕಿದ್ಯಂತೆ. ಏನೋ ಆ, ಶ್ರೀಮಂತರ ಮನೆ ಗಂಡು ಅಂತಂದ್ರೆ ಅವ್ರೇನು ಸುಮ್ಮನೆ ಇರ್ತಾರ? ವರದಕ್ಷಿಣೆ ಅದು ಇದು ಮದ್ವೆ ದೊಡ್ಡದಾಗಿ ಮಾಡ್ಕೊಡ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹಾ.
ಮಾಡ್ಕೊಡ್ರಾತು ಬಿಡೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾಂ, ಅಯ್ಯೋ, ನಮ್ಮ ನೇತ್ರಮ್ಮನಾದ್ರೂ ದೊಡ್ಡ ಶ್ರೀಮಂತರ ಮನೆಗೆ ಹೋಗ್ಬೇಕು ಅಂತನ ನೀನು ಆಸೆ ಇಟ್ಕೊಂಡಿದ್ದೆ, ನಾನು ಆಸೆ ಇಟ್ಕೊಂಡಿದ್ದೆ. ಅದೇನು ಮಾಡೋದು, ಆ ದೇವರು ಮೋಸ ಮಾಡಿಬಿಟ್ಟ ನಮಗೆ. ನಮ್ಮ ನೇತ್ರಮ್ಮನ ಬಡವ್ರ ಮನೆಗೆ ಸಿಗಂಗೆ ಮಾಡ್ದ. ಇವಳಾದರೂ ನೆಮ್ಮದಿಯಾಗಿ ಚೆನ್ನಾಗಿರಲಿ ಅಂತನ ಸಾಹುಕಾರರ ಮನೆಗೆ ಗಂಡೆ ಹುಡುಕಿದ್ದೀನಿ ಬಿಡು. ಏನು ಏನು ನಮ್ಮ ಆಸ್ತಿ ಏನು ಹೋಗಲ್ಲ, ಏನೋ ಇದ್ದಿದ್ರಲ್ಲಿ ಒಂದಿಷ್ಟು ವರದಕ್ಷಿಣೆ ಒಂದಿಷ್ಟು ಮದುವೆ ಚೆನ್ನಾಗಿ ಮಾಡಿಕೊಟ್ರೆ ಸಾಕು ಅಂತ ಹೇಳೇವ್ರು ಅಷ್ಟೇನೆ. ಹಾಂ,
ಬೇಕಾಗಿಲ್ಲ, ನೀನು ಅವ್ರ ಮಂತಕ್ಕೂ ಹೋಗ್ಬೇಡ, ಅವಳ ಮದ್ವೆನೂ ಮಾಡಬೇಡ ನೀನು ಯಾವುದೇ ಕಾರಣಕ್ಕೂ. ಹಾ, ಓಹೋ, ನಮ್ಮನೆ ದುಡ್ಡಾಗೆ ಅವಳ ಮದ್ವೆ ಮಾಡ್ತೀನಿ ನೀನು? ಅಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಕೊಡೋಂಥದ್ದೇನಿಲ್ಲ. ಯಾರನ್ನಾದ್ರೂ ಬಡವ್ರ ಗಂಡ ಅವರೇ ಮದ್ವೆ ಮಾಡ್ಕೊಂಬಂತಾರ ನೋಡು. ಎಲ್ಲ ದೇವಸ್ಥಾನದಾಗ ಪಾಸ್ತಾನದಾಗ ತಾಳಿ ಕಟ್ಕೊಂಬರೋ ಅಂತಾರ. ಶ್ರೀಮಂತರ ಮನೆ ಗಂಡೇನು ಬೇಕಾಗಿಲ್ಲ ಅವಳಿಗೆ.
ಸುಮ್ಮನೆ ಇದ್ರೆ ಸರಿ ಇವಾಗ. ಹಾಂ, ನಾನು ಒಟ್ಟಿನಲ್ಲಿ ನೋಡ್ಕೊಂಬಂದಿದ್ದೀನಿ, ಅವನ ಜೊತೆಗೆ ಮದುವೆ ಮಾಡೋದು. ಹಿಂಗೆ ಜಾಸ್ತಿ ಮಾತಾಡಬೇಡ ನೀನು.
ಮದ್ವೆ ಮಾಡಬಾರ್ದು ಅಂದ್ರೆ ಮಾಡಬಾರ್ದು ಅಷ್ಟೇನೆ. ಏನಪ್ಪ ನೀನು ಆ, ಅಮ್ಮ ಇನ್ ಮಾತಿಗೂ ಬೆಲೆನೇ ಕೊಡಲ್ಲ ನೀನು.
ಆಯಿತು, ನಿಮ್ಮಿಬ್ಬರು ಇಷ್ಟದಂತೆಯೇ ಮದುವೆನ ಮಾಡಲ್ಲ ನಾನು. ಹಾಂ, ಆದರೆ
ಮದ್ವೆ ಮಾಡಲ್ಲ ಹಂಗಾದ್ರೆ?
ಇಲ್ಲ ಕಣೆ, ಮದುವೆ ಮಾಡಲ್ಲ, ಆದರೆ ಇನ್ನೊಂದು ಕೆಲಸ ಮಾಡ್ತೀನಿ. ಹಾಂ, ಅದನ್ನು ಮಾಡಿಬಿಡ್ತೀನಿ. ಆಮೇಲೆ ಆ ದೇವಿನೇನೆ ಆ ಮಗಳು ಮದುವೆನ ಮಾಡ್ತಾಳೆ. ಹಾಂ,
ಇನ್ನೊಂದು ಕೆಲ್ಸನ? ಏನದು?
ಏನು ಅಂದರೆ ನನ್ನ ಆಸ್ತಿನ ಭಾಗ ಮಾಡ್ತೀನಿ. ಹಾಂ, ಎಷ್ಟು ಜನ ಮಕ್ಕಳಿದ್ದಾರೋ ಎಲ್ಲರಿಗೂ ಸಮನಾಗಿ ಹಂಚಿಬಿಡ್ತೀನಿ. ಹಾಂ, ಎರಡನೇ ಹೆಂಡ್ತಿ ಮಕ್ಕಳಿಗೂ ನಿನ್ನ ಮಕ್ಕಳಿಗೂ ಎಲ್ಲರಿಗೂ ಹಂಚಿಬಿಡ್ತೀನಿ. ಆವಾಗ ಅವ್ರ ಜೀವನ ಅವರೇ ನೋಡ್ಕೊಂತಾರೆ. ಹಾಂ, ಸರಿನಾ?
ಆ, ಏನಪ್ಪ ಹಿಂಗ್ ಹೇಳ್ತಾ ಇದ್ಯಾ? ಏನು ಆ, ಆಸ್ತಿನ ಯಾಕೆ ಭಾಗ ಮಾಡ್ತೀಯಾ? ಅವ್ರಿಗೆ ಯಾಕೆ ಕೊಡ್ಬೇಕು? ಹ್ಮ್, ಯಾವುದೇ ಕಾರಣಕ್ಕೂ ಆ ದೇವಿಗೂ ಅವನ ಮಕ್ಳು ಅವನ ಮಕ್ಳಿಗೂ ಆಸ್ತಿ ಹೋಗಂಗಿಲ್ಲ. ನನ್ನ ಮಕ್ಳಿಗೆ ನಮಗೆ ಮಾತ್ರ ಈ ಆಸ್ತಿ ಮನೆ ಏನಿದ್ರು. ಹ್ಮ್.
ಮದುವೆನೂ ಮಾಡಬೇಡ, ಅವ್ರನ್ನ ನೋಡ್ಕೊಂಬ್ಲು ಬೇಡ ಅಂತಂದರೆ ಅವ್ರು ಹೆಂಗೆ ಜೀವನ ಮಾಡಬೇಕು? ಹಾಂ, ನಾನು ಮದುವೆ ಆಗಿ ನಾನು ಹುಡ್ಸಿರೋ ಮಕ್ಕಳು ಅವರಿಬ್ರು ಅಂದಮೇಲೆ ನಾನು ನೋಡ್ಕೊಂಬ್ಲಿಲ್ಲ ಅಂತಂದರೆ ನನ್ನ ಆಸ್ತಿ ಇಲ್ಲಾದ್ರೂ ಭಾಗ ಕೊಡ್ತೀನಿ, ಹೆಂಗಾದ್ರೂ ಅವ್ರ ಜೀವನ ಅವರೇ ಮಾಡ್ಕೊಂತಾರೆ. ಅದು ಸರಿನಾ? ಹಾಂ, ಅವರಾಗಿ ಅವರು ಪಾಪ ನನಗೆ ನಿಮ್ಮ ಆಸ್ತಿಗೆ ಏನು ಬೇಡ, ಏನೂ ಇಲ್ಲ, ಸಾಕು ನಮ್ಮನ್ನು ಮೂರೊತ್ತು ಊಟ ಮಾಡ್ಕೊಂಡು ಜೀವನ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ರಿ ಸಾಕು ಅಂತನ ಹೇಳಿದ್ದಾರೆ ಅವರು. ರಾಜನಿಗೂ ಗೊತ್ತು ಅದು. ಹ್ಞೂ, ಅದಕ್ಕೆ ನೀವು ಅವ್ರನ್ನ ನೋಡ್ಕೊಂಬೋದು ಬೇಡ, ಮದುವೆನೂ ಮಾಡೋದು ಬೇಡ ಅಂದರೆ ಆಸ್ತಿನೂ ಅವ್ರಿಗೆ ಬರ್ಕೊಡ್ತೀನಿ. ಹಾಂ, ಎಲ್ಲರಿಗೂ ಹಂಚಿಬಿಡ್ತೀನಿ. ಆಮೇಲೆ ಏನಾದರೂ ಮಾಡ್ಕೊಳ್ರಿ ನೀವು. ಹಾಂ, ನೀವು ನಿಮ್ಮಿಷ್ಟದಂತೆಯೇ ಅವ್ರ ಮದುವೆ ಮಾಡಲ್ಲ ನಾನು ಅವಾಗ.
ಆ, ಆ, ಅಯ್ಯಯ್ಯೋ, ಬೇಡ ಬೇಡ, ಹಂಗ್ ಮಾತ್ರ ಮಾಡಕ್ ಹೋಗ್ಬೇಡ. ಅಯ್ಯೋ.
ಏನೋ ರಾಜಾ, ನಿನ್ಗೆ ಒಪ್ಕೇನೋ ಆಸ್ತಿ ಭಾಗ ಮಾಡೋಕ್ಕೆ? ಅವ್ರಿಗೂ ಕೊಡ್ತೀನಿ, ನಿಮ್ಮ ಚಿಕ್ಕಮ್ಮಕ್ಕೂ ಚಿಕ್ಕಮ್ಮನ ಮಕ್ಕಳಿಗೂ ಎಲ್ಲರಿಗೂ.
ನಿಮ್ಮಿಷ್ಟಪ್ಪ, ನೀವೇನು ಮಾಡಿದ್ರು ನನಗೇನು ತೊಂದರೆ ಏನೂ ಇಲ್ಲ. ಹಾಂ, ಅವ್ರಿಗೂ ಕೊಟ್ರು ಏನು ತೊಂದರೆ ಏನೂ ಇಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟರು ಸಾಕು ಅಷ್ಟೇನೆ.
ಏನು ಅಣ್ಣ ಹಿಂಗೆ ಹೇಳ್ತಾ ಇದ್ಯಾ? ಸುಮ್ಮನಿರು, ಅವ್ರಿಗೆ ಯಾಕೆ ಕೊಡ್ಬೇಕು? ನಮ್ಮಪ್ಪ ನಮ್ಮ ತಾತನ ಆಸ್ತಿನ? ಹ್ಮ್ ನೀನೊಬ್ಬ ನೀನು, ನಿನಗೆ ಬುದ್ಧಿ ಇಲ್ಲ.
ಮತ್ತೆ ಅವರಾಗಿ ಅವರು ಹೇಳಿದ್ದಾರೆ, ನಮಗೆ ಆಸ್ತಿಗೆ ಏನು ಬೇಕಾಗಿಲ್ಲ, ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರು ಸಾಕು ಅಂತಾನೆ. ಅಂಥದ್ರಲ್ಲಿ ನೀನು ಅಮ್ಮ ಇನ್ನೂ ಅವ್ರನ್ನ ಕಂಡ್ರೆ ದ್ವೇಷ ಮಾಡ್ತೀರಾ? ಹಾಂ, ಕಮ್ಲುಂಗ್ ಇವಾಗ ಒಳ್ಳೆ ಗಂಡು ನೋಡಿದ್ರೆ ಅದನ್ನು ತಪ್ಸಕ್ ನೋಡ್ತಾ ಇದ್ದೀರಾ ಈಗ? ಹಾಂ, ಮತ್ತಿನ್ನೇನು ಮಾಡುತ್ತೆ ಅಪ್ಪಯ್ಯ? ಅಪ್ಪಯ್ಯ ಮಾಡೋದೇ ಸರಿಯಾಗೈತಿ ನಿಮಗೆ. ಹಾಂ.
ಅಳಿ ಹೇಳು ಇವಾಗ, ಕಮಲನ್ಗೆ ಒಳ್ಳೆ ಗಂಡು ನೋಡಿ ಮದುವೆ ಮಾಡೋದು ಒಳ್ಳೇದು ಅಥವಾ ಆಸ್ತಿ ಭಾಗ ಮಾಡೋದು ಒಳ್ಳೇದು? ಹಾಂ ನೇತ್ರಮ್ಮ, ನೀನು ಹೇಳು. ಹಾಂ, ಆಸ್ತಿ ಭಾಗ ಮಾಡೋಣ ಅಥವಾ ಕಮಲನ್ ಮದುವೆನ ಚೆನ್ನಾಗಿ ಮಾಡ್ಕೊಡೋಣ ಒಳ್ಳೆ ಹುಡುಗನ್ಗೆ? ಹಾಂ.
ಅಯ್ಯೋ, ಆ, ಮದ್ವೆ ಮದ್ವೆ ಮಾಡು, ಭಾಗ ಏನು ಮಾಡಕ್ ಹೋಗ್ಬೇಡ. ಹಾ, ಈಗ ನೀನು ಯಾವ ಗಂಡು ನೋಡ್ಕೊಂಡ್ ಬಂದಿದ್ಯೋ ಆ ಗಂಡಿನ ಜೊತೆಗೇನೆ ಮದ್ವೆನ ಚೆನ್ನಾಗೇ ಮಾಡ್ಕೊಡು. ಆ, ನಮ್ದೇನು ಅಭ್ಯಂತರ ಇಲ್ಲ ಅದ್ರಾಗೆ, ಅಲ್ವೇ ನಮ್ ನೇತ್ರಮ್ಮ? ಹಾ, ಹ್ಞೂ ಕಣಪ್ಪ, ಆ, ಮದ್ವೆನ ನೀನು ಯಾರು ಯಾವ ಗಂಡು ನೋಡಿದ್ಯೋ ಅವ್ರ ಜೊತೆಗೇನೆ ನಿನಗೆ ಇಷ್ಟ ಬಂದಂಗೆ ಮಾಡ್ಕೊಡು. ಆದ್ರೆ ಆಸ್ತಿ ಮಾತ್ರನ ಅವರಿಗೆ ಭಾಗ ಮಾಡ್ಕೊಡ್ಬೇಡ ನೀನು, ಅಷ್ಟೇನೆ.
ಹ್ಞೂ ಸರಿ ಆಯಿತು. ತಿರ್ಗಾ ಏನಾದರೂ ಮಾತಾಡಿದ್ರೆ ಅಷ್ಟೇನೆ. ಹೇಳ್ದಂಗೆ ನಾನು ಆಸ್ತಿನ ಎಲ್ಲರಿಗೂ ಭಾಗ ಮಾಡಿಬಿಡ್ತೀನಿ. ಹಾಂ, ಅವ್ರಿಗೂ ಸೇರಿಸಿ ನೆನಪಲ್ಲಿ ಇಟ್ಕೊಳ್ರಿ.
ಅಯ್ಯೋ ಇಲ್ಲಪ್ಪ, ಆ, ಇದ್ರ ಬಗ್ಗೆ ನಾವಿನ್ನೇನು ತಕರಾರಿಲ್ಲ. ನಂದು ಅಮ್ಮ ಇಂದನು ನಿನ್ನಿಷ್ಟ. ನೀನು ಆ, ನೀನ್ ನೋಡಿರೋ ಗಂಡ ಜೊತೆ ನೀನು ಹೆಂಗ್ ಬೇಕಾದ್ರೂ ಮದುವೆ ಮಾಡ್ಕೊಡು, ನಾವೇನು ಕೇಳೋದಿಲ್ಲ. ಹಾ, ಅಲ್ವೇನಮ್ಮ? ಹ್ಞೂ ಕಣಪ್ಪ, ನೀನು ಆ, ಮದುವೆ ಮಾಡ್ಕೊಡು, ನಾವೇನು ಕೇಳಲ್ಲ. ಹ್ಮ್, ಆದ್ರೆ ಆಸ್ತಿ ವಿಷಯ ಮಾತ್ರ ಎತ್ತಬೇಡ ನೀನು, ಅಷ್ಟೇನೆ.
ಸರಿ ಆಯಿತು. ಇವತ್ತು ಕಮಲನ್ ನೋಡೋಕ್ಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ, ಅದಕ್ಕೆ ನಾನು ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ ಇವಾಗ.
ಹೌದೇನಪ್ಪ, ಇವತ್ತು ಗಂಡಿನ ಕಡೆಯವ್ರು ಬರ್ತಾರಾ ಕಮಲ ನೋಡಕ್ಕೆ?
ಹ್ಞೂ ಕಣೋ ರಾಜ, ಇವತ್ತು ಬರೋಕೆ ಕೇಳಿದ್ದೆ, ಬಂದು ನೋಡ್ಕೊಂಡು ಹೋಗ್ರಿ ನೀವೊಂದ್ಸಲ ನಾಮ್ತಾನ, ಅದಕ್ಕೆ ಇವತ್ತೇ ಬರ್ತಾರೆ, ನಾನು ಅವ್ರ ಮನೆ ತಕ ಹೋಗ್ತೀನಿ. ಹಾಂ, ನೀನು ಬತ್ತೀಯೇನೋ?
ಇಲ್ಲಪ್ಪ, ನೀನು ಹೋಗು, ನಾನು ಬರಲ್ಲ. ನೀನು ಹೋಗು, ನೀನಲ್ಲಿ ಇರಲೇಬೇಕು. ಅವ್ರು ಇಷ್ಟೊತ್ತಿಗೆ ಬಂದೇವ್ರೋ ಏನೋ. ಹೋಗಪ್ಪ ಹೋಗು.
ಸರಿನಪ್ಪ ಆಯಿತು. ಕಾಳಿ, ನೇತ್ರಮ್ಮ, ಬರಲ್ಲ ನಾನು, ಒತ್ತಾತು.
ಹ್ಞೂ ಸರಿ ಹೋಗು, ಹೋಗು ಹೋಗು ಜಲ್ದು. ಗಂಡಿ ಕಡೆಯವರು ಬಂದೇವ್ರೋ ಏನೋ. ಇವತ್ತು ಬರ ಕೇಳಿ, ನೀನು ಇಲ್ಲೇ ಇದೆಯಲ್ಲ ಇನ್ನಾನ, ಹೋಗು ಹೋಗು ಜಲ್ ಜಲ್ದು. ಅಯ್ಯೋ ನೋಡ್ದೆ ನಮ್ಮ ಅಪ್ಪಯ್ಯನ, ಅಲ್ಲ ಅವ್ರಿಗೂ ಆಸ್ತಿಗೆ ಭಾಗ ಕೊಡ್ತೀನಿ ಅಂತ ಹೇಳ್ತೈತಿ, ಮದ್ವೆ ಮಾಡಬೇಡ ಅಂತಂದ್ರೆ ಮತ್ ಬಿಡು ಹೋಗ್ಲಿ, ಮದ್ವೆನಾದ್ರೂ ಮಾಡ್ಲಿ ಅವಳು. ಹ್ಞೂ, ಮದ್ವೆಗೆ ನೇವಟ್ ಖರ್ಚಾಗುತ್ತೆ, ಏನೋ ಒಂದು ಲಕ್ಷ ಖರ್ಚಾಗುತ್ತಾ? ಆದ್ರಾಗ್ಲಿ, ಆಸ್ತಿಗೆ ಭಾಗ ಕೊಡ್ತೀನಿ ಅಂದ್ರೆ ಯಪ್ಪ ಈಟೊಂದು ಆಸ್ತಿನ ಅವ್ರಿಗೆ ಕೊಡೋದಾ? ಹಾ, ಅದಕ್ಕೆ ನಾನು ಅದನ್ನೆಲ್ಲ ಯೋಚನೆ ಮಾಡೀನಿ. ಹ್ಮ್, ಸುಮ್ಮನಾಗಿದ್ದು ಹೋಗ್ಲಿ ಬಿಡು, ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಿ ನಡಿ. ಹ್ಮ್, ನಾವು ಹಂಗೆ ಹೊಲ್ ಕಡೆಗೆ ಹೋಗಿ ಬರೋಣ. ಹ್ಮ್ ಸರಿ ಆಯ್ತು, ಬಾರಮ್ಮ ಹೋಗೋಣ. ಹ್ಮ್, ನಮ್ಮ ಅಣ್ಣಗೆ ಆ ನಮಗಿಂತನ ಅವ್ರ ಮೇಲೆ ಪ್ರೀತಿ ಜಾಸ್ತಿ ನೋಡು. ಆಸ್ತಿ ಭಾಗ ಮಾಡ್ತೀನಿ ಅಂದ್ರೆ ಭಾಗ ಮಾಡ್ಕೊಡು ಅಂತ ಹೇಳ್ತಾನೆ, ಬ್ಯಾಡ ಎಂಬ ಸುದ್ದಿನೇ ಇಲ್ವಲ್ಲ ಅವನಿಗೆ. ಹಾ, ಇಂಥ ಮಗ ಇದ್ರೆ ಉದ್ಧಾರ ಅಪ್ಪ ಅಮ್ಮ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.